ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಶ್ರೀ ಮಹಾಮಾರಿಯಮ್ಮ ಯುವಕ ವೃಂದ ಇದರ ವತಿಯಿಂದ 33ನೇ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಶ್ರೀ ವೇದಮೂರ್ತಿ ಗಣೇಶ ಬಾರಿತಾಯಿ ಇವರ ನೇತೃತ್ವದಲ್ಲಿ ಸೆಪ್ಟೆಂಬರ್ 7ರ ಶನಿವಾರದಂದು ವಿಜೃಂಭಣೆಯಿಂದ ನಡೆಯಿತು. ತಾರೀಕು 7ರ ಶನಿವಾರದಂದು ಬೆಳಿಗ್ಗೆ 10 ಗಂಟೆಗೆ ಗಣಹೋಮ, ಮಧ್ಯಾಹ್ನ 12:30ಕ್ಕೆ ಮಹಾಪೂಜೆ, ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆ ತನಕ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆದಿದ್ದು, ಸಂಜೆ 6 ಗಂಟೆಗೆ ರಂಗಪೂಜೆ ಹಾಗೂ ಅಪ್ಪದ ಪೂಜೆ ನೆರವೇರಿದೆ. ರಾತ್ರಿ 7 ಗಂಟೆಗೆ ಮಹಾಪೂಜೆ ಕೂಡ ನಡೆದಿದ್ದು, ರಾತ್ರಿ 9:30ಕ್ಕೆ ಶ್ರೀ ವಿಘ್ನ ವಿನಾಯಕನ ವೈಭವಪೂರ್ಣ ವಿಸರ್ಜನೆ ಕೂಡ ನಡೆದಿದೆ. ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದಿಂದ ಹೊರಟು ಗೌರಿಮಠ ರಸ್ತೆ, ಭವಂತಿ ರಸ್ತೆ, ನಂದಾದೀಪ ರಸ್ತೆ, ಫ್ಲವರ್ ಮಾರ್ಕೆಟ್ ರಥಬೀದಿಯಾಗಿ ಮಹಮ್ಮಾಯಿ ದೇವಸ್ಥಾನದ ಕೆರೆಯಲ್ಲಿ ವಿಸರ್ಜಿಸಲಾಗಿದೆ. ಬಾಲಗಂಗಾಧರ್ ತಿಲಕ್ ಅವರು ಹಿಂದೂಗಳನ್ನ ಒಗ್ಗೂಡಿಸಲು ಪ್ರಾರಂಭಿಸಿದಂತಹ ಸಾರ್ವಜನಿಕ ಗಣೇಶೋತ್ಸವ ಇಂದು ಇಡೀ ಪ್ರಪಂಚದಲ್ಲಿ ಆಚರಿಸುತ್ತಿದ್ದು, ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಹಾಗೂ ಶ್ರೀ ಮಹಾಮಾರಿಯಮ್ಮ ಯುವಕ ವೃಂದ ವತಿಯಿಂದ 33ನೇ ವರ್ಷದ ಚೌತಿ ಆಚರಿಸ್ತಾ ಬರ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಒಂದು ದಿನದ ಕಾಲ ವಿನಾಯಕ ಚತುರ್ಥಿಯನ್ನ ಆಚರಿಸುತ್ತಿದ್ದು, ಗೌರಿಮಠ ರಸ್ತೆಯ ಎಲ್ಲಾ ಸಾರ್ವಜನಿಕರು ಸಹಕಾರವನ್ನ ನೀಡ್ತಾ ಇದ್ದು, ಮುಂದಿನ ದಿನದಲ್ಲಿ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಲು ನಿರ್ಧರಿಸಿದೆ. ಎಲ್ಲಾ ಭಕ್ತಾದಿಗಳು ಸಹಕರಿಸಬೇಕು ಎಂದು ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಮಾಜಿ ಅಧ್ಯಕ್ಷರು ತಿಳಿಸಿದ್ದಾರೆ.
ಶೋಭಾಯಾತ್ರೆ ವಿಸರ್ಜನಾ ಪೂಜೆ ನಂತರ ಶೋಭಾಯಾತ್ರೆ ನಡೆಯಲಿದೆ. ಇಲ್ಲೇ ಮಾಮಾಯಿ ಕೆರೆಯಲ್ಲಿ ಒಂದು ದಿವಸ ವಿಸರ್ಜನೆ ಕಾರ್ಯಕ್ರಮ ನಡೀತಾ ಇದೆ. ಈ ಈ ಇಂಥ ಈ ಗಳಿಗೆಯಲ್ಲಿ ಈ ಕಾರ್ಯಕ್ರಮ ನಮಗೆ ತುಂಬ ಅವಶ್ಯ ಹಿಂದೂಗಳಿಗೋಸ್ಕರ. ಹಿಂದೂಗಳು ಒಟ್ಟಾಗಲಿಕ್ಕೆ ಇದೊಂದು ವೇದಿಕೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ತಿಲಕರು ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದ್ದರು. ಸಾರ್ವಜನಿಕವಾಗಿ ಸ್ವಾತಂತ್ರ್ಯ ಹೋರಾಟವನ್ನು ಇದರ ಮೂಲಕ ಅವರು ರೂಪಿಸಿಕೊಂಡಿದ್ದರು, ಯಾರು ತಿಲಕರು. ಅದನ್ನೇ ನಾವೀಗ ನಮ್ಮ ಈಗಿನ ಜನಾಂಗ ಅದನ್ನು ಮುಂದುವರಿಸಿಕೊಂಡು ಬಂದಿದೆ. ನಮಗೆ ಈಗಂತೂ ಇದು ತುಂಬ ಅಗತ್ಯ ಇದೆ. ಹಿಂದೂಗಳು ಒಟ್ಟಾಗಬೇಕು, ಇದರಲ್ಲಿ ಎಲ್ಲರೂ ಬಂದು ಸೇರಬೇಕು, ಪಾಲ್ಗೊಳ್ಬೇಕು. ಒಂದು ನಮ್ಮಲ್ಲಿರುವ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದರೆ ಕೂಡ ಆಗ್ತದೆ. ವಿನಾಯಕನಿಂದ ನಾವು ಭಕ್ತಿಪೂರ್ವಕವಾಗಿ ಆಶೀರ್ವಾದವನ್ನು ಪಡೆದುಕೊಂಡಾಗ ಕೂಡ ಆಗ್ತದೆ. ಈ ಸುಸಂದರ್ಭದಲ್ಲಿ ಎಲ್ಲ ಭಕ್ತಾಭಿಮಾನಿಗಳಿಗೆ ನಾನು ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನಮ್ಮೊಂದಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯುವಕರಿಂದ ಮತ್ತು ಜೀರ್ಣೋದ್ಧಾರ ಸಮಿತಿ ಎಲ್ಲ ಸೇರಿಕೊಂಡು ನಮ್ಮ ಕ್ಷೇತ್ರದ ಜೀರ್ಣೋದ್ಧಾರವನ್ನು ಕೈಗೆತ್ತಿಕೊಂಡಿದ್ದೇವೆ. ಅದಕ್ಕೆ ಕೂಡ ಆ ಕಾರ್ಯಕ್ರಮಕ್ಕೆ ಕೂಡ ವಿನಾಯಕನ ಆಶೀರ್ವಾದವನ್ನು ಬೇಡ್ಕೊಳ್ತಾ ನಿಮ್ಮ ಚಾನಲ್ ಮುಖಾಂತರ ನಾವು ಎಲ್ಲ ಭಕ್ತಾಭಿಮಾನಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ. ಎಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕು.